ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಗೌರಿಬಿದನೂರು ತಾಲೂಕಿನ ಆದರ್ಶ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದ್ದು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಪೋಷಕರಾದ ಜನಾರ್ದನ್ ಮತ್ತು ಸಂಗಡಿಗರು ರೈತ ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಅವರಿಗೆ ವಿಷಯ ತಿಳಿಸಿ ಆತಂಕ ವ್ಯಕ್ತಪಡಿಸಿದರು. ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಅವರು ಈ ವಿಷಯದ ಬಗ್ಗೆ ಆದರ್ಶ ಶಾಲೆಯ ಮುಖ್ಯ ಉಪಾಧ್ಯಾಯರನ್ನು ಪ್ರಶ್ನಿಸಿದಾಗ ಅವರು ಶಿಕ್ಷಕರ ವರ್ಗಾವಣೆಗಳಾಗುತ್ತಿದೆ, ಆದ್ದರಿಂದ ಈಗ ಆಂಗ್ಲ ಭಾಷೆ ಶಿಕ್ಷಕರು ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರ ಕೊರತೆ ಇಲ್ಲಿದೆ ಎಂದು ತಿಳಿಸಿದರು. ಈ ವಿಷಯದ ಬಗ್ಗೆ ಸರ್ಕಾರದ ವಿರುದ್ಧ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಮತ್ತು ರೈತ ರಕ್ಷಣಾ ಸೇನೆಯ ಪ್ರಧಾನ ಕಾರ್ಯದರ್ಶಿಗಳಾದ ನರಸಿಂಹ ಗೌಡರವರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಆಯ್ತು, ನಮಸ್ಕಾರ ಗೆಳೆಯರೇ. ಇವತ್ತು ನಾವು ಗೌರಿಬಿದನೂರು ತಾಲೂಕಿನ ಆದರ್ಶ ಶಾಲೆಗೆ ಭೇಟಿ ನೀಡಿದ್ವಿ. ಇಲ್ಲಿನ ತೊಂದರೆ ಬಗ್ಗೆ ಪೋಷಕರು ಸಾಕಷ್ಟು ನಮಗೆ ಸಮಸ್ಯೆಗಳನ್ನು ಹೇಳಿದರು. ಇಲ್ಲಿ ಬಂದು ವಾಸ್ತವಾಂಶ ತಿಳಿದು ಇಲ್ಲಿ ತೊಂದರೆ ಇರೋದು ಶಿಕ್ಷಕರ ತೊಂದರೆ ಇದೆ. ಹೋದ ಸಲ ನೋಡಿ, ಡಿಸ್ಟಿಕ್ಗೆ ಟಾಪರ್, ಎಲ್ಲ ಪ್ರೈವೇಟ್ ಸ್ಕೂಲುಗಳು ಇಷ್ಟು ಇದ್ರೂ ಸಹ ಈ ಶಾಲೆಯಲ್ಲಿ ಉತ್ತಮವಾಗಿ ಶಿಕ್ಷಣ ಕೊಟ್ಟು ಟಾಪರ್ ಪಡೆಯೋದ್ರಲ್ಲಿ ನಮ್ಮ ಈ ಗೌರ್ಮೆಂಟ್ ಶಾಲೆ ಆದ್ರೂ ಒಂದು ವಿಶೇಷತೆಯನ್ನು ಪಡ್ಕೊಂಡಿದೆ. ಇಂಥ ಶಾಲೆಗೆ ಶಿಕ್ಷಕರಿಲ್ಲ ಅಂದರೆ ಯಾವ ಥರ? ಇವರು ಶಿಕ್ಷಕರ ವರ್ಗಾವಣೆ ಮಾಡಬೇಕಾದ್ರೆ ಏಪ್ರಿಲಿಂದ ಜೂನ್ ಒಳಗೆ ವರ್ಗಾವಣೆ ಮಾಡಬೇಕು. ಈ ಮಧ್ಯದಲ್ಲಿ ವರ್ಗಾವಣೆ ಮಾಡಿಬಿಟ್ರೆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು? ಇವರು ನಾನು ಸರ್ಕಾರಕ್ಕೆ ಕೇಳೋದೊಂದೇ, ನೀವು ಮೊಟ್ಟೆ ಕೊಡ್ತೀರಾ, ಚುಕ್ಕಿ ಕೊಡ್ತೀರಾ, ಬಾಳೆಹಣ್ಣು ಕೊಡ್ತೀರಾ, ಶೂ ಕೊಡ್ತೀರಾ, ಬಟ್ಟೆ ಕೊಡ್ತೀರಾ, ಇದನ್ನು ಯಾರೂ ಕೇಳಲ್ಲ. ಉತ್ತಮವಾದ ಶಿಕ್ಷಣ ಕೊಡಿ. ಉತ್ತಮವಾದ ಶಿಕ್ಷಕರನ್ನು ಕೊಟ್ಟು ಉತ್ತಮವಾದ ಶಿಕ್ಷಣ ಕೊಟ್ಟರೆ ಆವಾಗ ಸರ್ಕಾರಿ ಶಾಲೆಗಳು ಉಳಿಯುತ್ತೆ, ಇದು ಬಡವರ ಬಗ್ಗರ ಅವರ ಬೆಳವಣಿಗೆ ಆಗುತ್ತೆ, ಶಾಲೆಗಳಿಗೂ ಒಳ್ಳೆಯ ಹೆಸರು ಬರುತ್ತೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರಿಗೆ ನಾನು ಮನವಿ ಮಾಡ್ಕೊಳ್ಳೋದೊಂದೇ, ದಯವಿಟ್ಟು ನೀವೇನನ್ನ ಶಿಕ್ಷಕರ ವರ್ಗಾವಣೆ ಇದ್ದರೆ ಏಪ್ರಿಲಿಂದ ಜೂನ್ ಒಳಗೆ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಈ ಥರ ವರ್ಗಾವಣೆ ಮಾಡಿಬಿಟ್ಟು ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಈಗ ಒಂದು ತಿಂಗಳಿಂದ ಟೀಚರ್ ಇಲ್ಲ ಅಂದರೆ ಅವ್ರು ಏನಾಗ್ತಾರೆ? ವಿದ್ಯಾರ್ಥಿಗಳು ಏನು ಓದಬೇಕು? ಇವಾಗ ಇಂಗ್ಲೀಷ್ ಇಲ್ಲ, ಇಲ್ಲಿ ಸೋಷಿಯಲ್ ಇಲ್ಲ ಅಂತ ಇದ್ದಾರೆ. ಅವ್ರು ಏನು ಓದಬೇಕು, ಏನು ಓದ್ತಾರೆ? ಅವ್ರು ಬಂದವ್ರಿಗೆ ಹೆಂಗೆ ಅಡ್ಜಸ್ಟ್ ಆಗೋದು? ಟೀಚರ್ ಬಂದು ಅಡ್ಜಸ್ಟ್ 2-3 ತಿಂಗಳಾಗುತ್ತೆ. ಆದ್ದರಿಂದ ದಯವಿಟ್ಟು ವರ್ಗಾವಣೆಗಳನ್ನು ನಿಲ್ಲಿಸಿ, ಆಮೇಲೆ ಉತ್ತಮವಾದ ಶಿಕ್ಷಕರನ್ನು ಒದಗಿಸಿ. ನಾನು ಎಲ್ಲ ಸರ್ಕಾರಿ ತಾಲೂಕಲ್ಲಿರೋ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಶಿಕ್ಷಕರನ್ನು ಒದಗಿಸಿ. ನೀವು ಮೊಟ್ಟೆ ಕೊಡಬೇಡ್ರಿ, ಊಟ ಕೊಡಬೇಡ್ರಿ, ಬಟ್ಟೆ ಕೊಡಬೇಡ್ರಿ, ಅದನ್ನು ಯಾರೂ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಒಂದೇ, ಉತ್ತಮವಾದ ಶಿಕ್ಷಕರನ್ನು ಉಳಿಸಿದ್ರೆ ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೋಬೋದು. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಹೇಳ್ಬಿಟ್ಟು ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ.
ಮಾನ್ಯ ಶಿಕ್ಷಣ ಸಚಿವರಿಗೆ ಹೇಳ್ತೀನಿ, ಮಾನ್ಯ ಶಿಕ್ಷಣ ಸಚಿವರೇ ಮಧು ಬಂಗಾರಪ್ಪನವರೇ, 15,000 ಶಿಕ್ಷಕರನ್ನು ನಾನು ತಗೊಳ್ತೀನಿ ಅಂತ ಅಲ್ಲೆಲ್ಲೋ ಸಾಗರದಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಬೇಡಿ. ನಿಮಗೆ ಯೋಗ್ಯತೆ ಇದ್ದರೆ, ತಾಕತ್ತಿದ್ರೆ ನಿಜವಾಗ್ಲೂ ನೀವು ಆಡಿದ್ದ ಮಾತನ್ನು ಉಳಿಸ್ಕೊಳ್ಳಿ. ಅದನ್ನುವೇ ಜೂನ್ ಶಾಲೆ ಪ್ರಾರಂಭ ಆದ್ಮೇಲಲ್ಲ ಶಿಕ್ಷಕರನ್ನ ವರ್ಗಾವಣೆ ಮಾಡೋದು. ನಿಮ್ಗೇನಾದರೂ ಸ್ವಲ್ಪನಾದರೂ ತಲೆಯಲ್ಲಿ ಬುದ್ಧಿ ಇದ್ರೆ, ನಿಮ್ ಯಾರು ನಿಮ್ಮ ಕೈ ಕೆಳಗೆ IAS IPS ಅಧಿಕಾರಿಗಳಿದ್ದಾರೆ, ಆ ಅಯೋಗ್ಯರಿಗೆ ಹೇಳ್ರಿ. ನಾನು ಅಯೋಗ್ಯರು ಹೇಳ್ತೀನಿ, ಅವ್ರನ್ನ ಅಯೋಗ್ಯರಲ್ಲ ಅವರು. ಆ ಅಯೋಗ್ಯರಿಗೆ ಹೇಳ್ರಿ, ಏನು ಸರ್ಕಾರಿ ಶಾಲೆಗಳ ರಜಾ ಇರ್ತದೆ ಆ ಸಮಯದಲ್ಲಿ ನಿಮ್ಮ ವರ್ಗಾವಣೆ ಇಟ್ಕೊಳ್ಳಿ. ಅದನ್ನ ಬಿಟ್ಬಿಟ್ಟು ಮಕ್ಕಳ ಭವಿಷ್ಯ ಜೊತೆ ಆಟ ಆಡಬೇಡಿ. ಹಾಗಾಗಿ ಆದರ್ಶ ಶಾಲೆ ನಿಜವಾಗ್ಲೂ ನಮ್ಮ ಆದರ್ಶ ಶಾಲೆಗಳಲ್ಲಿ ಒಳ್ಳೆ ಶಾಲೆಗಳಿವು, ನಿಮಗೂ ಗೊತ್ತು, ಸರ್ಕಾರಕ್ಕೂ ಗೊತ್ತು. ಆದರ್ಶ ಶಾಲೆಗಳಿಗೆ ಇಲ್ಲಿ TC ತಗೊಂಡು ನನ್ನ ಮಗ ಸೇರಿಸ್ಕೊ ಅಂತ ಹೇಳಿ ಯಾವುದೋ ಸರ್ಕಾರಿ ಶಾಲೆಗೆ ಹೋದಂಗೆ ಹೋಗಲ್ಲ ಇಲ್ಲಿ ಆದರ್ಶ ಶಾಲೆಗೆ. ಇಲ್ಲೂ ಕೂಡ ಒಂದು ಕಟ್ಟುಪಾಡು ಅಂತ ಮಾಡಿದ್ದೀರಿ. ಆದರ್ಶ ಶಾಲೆಯನ್ನು ಉನ್ನತವಾದ ಶಾಲೆ ಅಂತ ನಡೆಸಬೇಕು ಅನ್ನೋ ಉದ್ದೇಶದಿಂದನೇ ಆದರ್ಶ, ಅದ್ರ ಹೆಸರೇ ಆದರ್ಶ. ಆದರ್ಶ ಅಂದ್ರೆ ಏನು ಗೊತ್ತಾ ಮಧು ಬಂಗಾರಪ್ಪನವರೇ? ಅದನ್ನ ತಿಳ್ಕೊಳ್ಳಿ ಫಸ್ಟು, ಆದರ್ಶ ಅಂದ್ರೆ ಏನು ಅಂತ, ಆಮೇಲೆ ನೀವು ಇದು ಮಾಡಿ. ಹಾಗಾಗಿ ಇಲ್ಲಿ ಒಂದು ಎಕ್ಸಾಮ್ ಬರ್ಸಿ ಮಕ್ಕಳನ್ನ ಅವ್ರನ್ನ ತಗೊಂಡು ಅವ್ರನ್ನ ಉತ್ತಮವಾದ ವಿದ್ಯಾರ್ಥಿಗಳನ್ನಾಗಿ ಸಮಾಜಕ್ಕೆ ರೂಪಿಸ್ಬೇಕು ಅನ್ನೋದು ಏನು ಇಟ್ಕೊಂಡಿದ್ದೀರಿ ಅದನ್ನ ಬೈಕೆನ, ಅದು it's okay ಇರಲಿ. ಆದರೆ ನಾನು ಹೇಳೋದು ಒಂದು ವಿಚಾರ, ದಯವಿಟ್ಟು ಇಂಥ ಉನ್ನತವಾದ ಸಂಸ್ಥೆಗಳನ್ನು ಮುಚ್ಚೋ ಕಡೆ ಗಮನ ಹರಿಸ್ಬೇಡಿ, ಬೆಳೆಸೋ ಕಡೆ ಗಮನ ಹರಿಸಿ ದಯವಿಟ್ಟು. ಯಾರೂ ಕೂಡ, ನಾನು ಹೇಳ್ತೀನಲ್ಲ, ಯಾರೂ ಕೂಡ ಒಳ್ಳೊಳ್ಳೆ ಉನ್ನತ ಮಟ್ಟದಲ್ಲಿರುವಂಥ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಿರ್ಬೋದು, ಯಾರು ಕೂಡ ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ತಂದು ಬಿಡೋದಿಲ್ಲ. ಇಲ್ಲಿ ತಂದು ಬಿಡೋದೆಲ್ಲ ಮಧ್ಯಮ ವರ್ಗದ ಜನತೆ. ಹಾಗಾಗಿ ಇದನ್ನು ಸರಿಯಾಗಿ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಏನೇನೋ ಮಾತಾಡೋದಲ್ಲ, ಪ್ರೆಸ್ ಮೀಟನ್ನು ಕರೆದು ಪತ್ರಿಕಾಗೋಷ್ಠಿಯನ್ನು ಕರೆದು ಏನೇನೋ ಮಾತಾಡೋದಲ್ಲ, ಮಾತಾಡಿರುವಂಥದ್ದನ್ನ ಉಳಿಸ್ಕೊಳ್ಳಿ ಫಸ್ಟು. ಏನು 15,000 ಶಿಕ್ಷಕರನ್ನ ತಗೊಳ್ತೀವಿ ಅಂತ ಹೇಳಿದ್ರಿ, ಆ ಮಾತನ್ನ ಉಳಿಸ್ಕೊಂಡು ಅವ್ರನ್ನ ತಗೊಂಡು ಅತಿಥಿ ಶಿಕ್ಷಕರು, ಎಷ್ಟು ಏನು ಈ ಕಾಂಟ್ರಾಕ್ಟ್ ಬೇಸಿಕ್ ಶಿಕ್ಷಕರು ಅವೆಲ್ಲ ಬೇಡ, ಅವೆಲ್ಲ ಬಿಟ್ಟು ಅವೆಲ್ಲ ಅವ್ರನ್ನೆಲ್ಲ ತಗೊಂಡು ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡಬೇಡಿ, ಮಕ್ಕಳ ಶಿಕ್ಷಣದ ಜೊತೆ ಚೆಲ್ಲಾಟ ಆಡಬೇಡಿ. ಅವ್ರೇನು ಬರ್ತಾರೆ ಇವತ್ತು ಹೋಗ್ತಾನೆ ನಾಳೆ. ಪರ್ಮನೆಂಟ್ ಆಗಿ ಸ್ಥಿರವಾಗಿ ಇರುವಂತಹ ಶಿಕ್ಷಕರನ್ನ ತಗೊಂಡು ಆದರ್ಶ ಶಾಲೆಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಶಿಕ್ಷಕರನ್ನ ಒದಗಿಸಬೇಕು ಅನ್ನೋದು ಸುತ್ತೋಲೆ ಇದೆ, ಗೊತ್ತಾ ಮಧು ಬಂಗಾರಪ್ಪನವರೇ? ಫಸ್ಟು ಅದನ್ನು ತಿಳ್ಕೊಳ್ಳಿ. ಅದನ್ನು ತಿಳ್ಕೊಂಡು ಆದರ್ಶ ಶಾಲೆಗಳು ಎಲ್ಲೆಲ್ಲಿದೆ ಅಲ್ಲಿಗೆ ತಕ್ಷಣದಿಂದಲೇ ನೀವು ಶಿಕ್ಷಕರನ್ನ ಪೂರ್ಣ ಪ್ರಮಾಣದಲ್ಲಿ ನೇಮಿಸಿ. ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ, ವರ್ಗಾವಣೆಗಳಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ಅವೈಜ್ಞಾನಿಕ, ಇದನ್ನ ತಡೆ ಹಿಡೀರಿ. ನೀವು ಮುಂದಿನ ಸಾರಿ ವರ್ಗಾವಣೆ ನಿಯಮವನ್ನು ರೂಪಿಸಬೇಕಾದ್ರೆ ಸರ್ಕಾರಿ ರಜಾ ದಿನಗಳಲ್ಲಿ, ಶಾಲೆಯ ರಜಾ ದಿನಗಳಲ್ಲಿ ನಿಮ್ಮದನ್ನು ಮಾಡ್ಕೊಳ್ಳಿ ದಂಧೆನಾ. ನಿಮ್ಮ ದಂಧೆಗಳು ನಮಗೆಲ್ಲ ಗೊತ್ತು.
ಇದೇನು ಪಾರದರ್ಶಕವಾಗಿರೋದಿಲ್ಲ ನಿಮ್ಮ ದಂಧೆಗಳು, ವರ್ಗಾವಣೆ ದಂಧೆಗಳು ನಮಗೆಲ್ಲ ಗೊತ್ತು. ಆದ್ರಿಂದ ನಮ್ಮ ಆಗ್ರಹ ಇಷ್ಟೇ, ನೀವೇನಾದರೂ ಮಾಡ್ಕೊಳ್ಳಿ, ಬಟ್ಟೆನಾದರೂ ಕೊಡ್ಕೊಳ್ಳಿ, ಶೂನಾದರೂ ಕೊಡ್ಕೊಳ್ಳಿ, ಮೊಟ್ಟೆನಾದರೂ ಕೊಡ್ಕೊಳ್ಳಿ, ಏನಾದರೂ ಕೊಡ್ಕೊಳ್ಳಿ, ಉತ್ತಮವಾದ ಪ್ರಾಮಾಣಿಕವಾದ ಶಿಕ್ಷಕರನ್ನ ಕೊಡಿ, ಆದರ್ಶ ಶಾಲೆಗಳನ್ನು ಉಳಿಸಿ. ನಮಸ್ಕಾರ.
ಈ ಸಮಯದಲ್ಲಿ ಪೋಷಕರಾದ ಜನಾರ್ದನ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಸುರೇಶ್ ಬಾಬು, ಸುಪ್ರಿಯಾ, ಉಪಾಧ್ಯಕ್ಷರಾದ ಮುದ್ದುಕೃಷ್ಣ, ರಾಮಕೃಷ್ಣ ಭಾಗವಹಿಸಿದ್ದರು.